ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಟ್ರೆಂಡಿಂಗ್ನಲ್ಲಿ ನಡೀತಿರುವಂತಹ ಫ್ರಂಟು ಡೋರಿ ನೆಕ್ ಬ್ಲೌಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವೇನೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಾನು ಲೈನಿಂಗ್ ಕ್ಲಾತ್ ಮೇಲೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ನಾನು ಲೈನಿಂಗ್ ಕ್ಲಾತ್ನ ಯಾವ ರೀತಿಯಾಗಿ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಲೈನಿಂಗ್ ಕ್ಲಾತು ಕ್ಲೋಸ್ ಇರುತ್ತಲ್ಲ, ಅದನ್ನು ನಮ್ಮ ಕಡೆ ಹಾಕೋಬೇಕು. ಇದು 32 ಸೈಜು ಬ್ಲೌಸು. ಬನ್ನಿ, ಈಗ ನಾನು ಇದಕ್ಕೆ ಏನು ಮೆಜರ್ಮೆಂಟ್ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಫುಲ್ಲು ಲೆಂತ್ ಬಂದುಬಿಟ್ಟು 14 ಇಂಚು ಮತ್ತು ಅಗಲ 10 ಇಂಚು ತೊಗೊಂಡಿದ್ದೀನಿ. ಈಗ ನಾನು ಅಗಲ ತೊಗೊಂಡಿದ್ದೀನಿ 10 ಇಂಚು. ಫುಲ್ಲು ಲೆಂತು ಹಿಂಭಾಗ ಮತ್ತು ಮುಂಭಾಗ 14 ಇಂಚನೇ ತೊಗೊಂಡಿದ್ದೀನಿ. ಇದು ಪ್ರಿನ್ಸಸ್ ಕಟ್ಟು ವಿತ್ ಫ್ರಂಟು ಡೋರಿ ಬರೋದ್ರಿಂದ 14 ಇಂಚು ಸಾಕಾಗುತ್ತೆ ನೋಡಿ. ಈಗ 14 ಇಂಚು ತೊಗೊಂಡಿದ್ದೀನಿ ನಾನು. ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು 14 ಇಂಚೆ ತಗೋಬೇಕು ನೋಡಿ. ಈಗ ಬ್ಯಾಕ್ ಸೈಡೂ 14 ಇಂಚೆ ತೊಗೊಂಡಿದ್ದೀನಿ ನೋಡಿ. ತುಂಬಾ ಈಸಿಯಾಗಿ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ ನಾನು. ಈಗ ಎಕ್ಸ್ಟ್ರಾ ಕ್ಲಾತ್ ಏನಿರುತ್ತಲ್ಲ ಅದನ್ನು ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಬನ್ನಿ ತೋರಿಸ್ತಿದ್ದೀನಿ ನಾನು. ಮಾರ್ಕ್ ಹಾಕ್ಕೊಂಡಿದ್ದೀನಿ 14 ಇಂಚಿಗೆ. ಈಗ ಮಿಡಲಲ್ಲಿ ಒಂದು ಗೆರೆನ ಹಾಕ್ಕೋಬೇಕು. ನೋಡಿ, ನೀವು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಾನು ಹೇಗೆ ಕಟ್ ಮಾಡಿದ್ದೀನಿ, ಯಾವ ಮೆಜರ್ಮೆಂಟಲ್ಲಿ ಕಟ್ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಕೆಳಗಡೆ ಬಟ್ಟೆ ಹೆಚ್ಚು ಕಡಿಮೆ ಇರೋದ್ರಿಂದ ಹಾಫ್ ಹಾಫ್ ಇಂಚು ಮಾರ್ಕ್ ಮಾಡಿಕೊಂಡು ಸ್ಟ್ರೇಟಾಗಿ ಒಂದು ಗೆರೆ ಎಳ್ಕೊಂಡು ಅಲ್ಲಿ ಕಟ್ ಮಾಡ್ಕೋಬೇಕು. ಬನ್ನಿ, ಈಗ ನಾನು ಒಂದು ಗೆರೆ ಎಳೆದಿದ್ದೀನಿ. ಈಗ ನಾನು ಅಲ್ಲಿಗೆ ಕಟ್ ಮಾಡ್ತಾಯಿದ್ದೀನಿ. ಮೆಜರ್ಮೆಂಟು ತೊಗೊಂಡು ಆ ನಂತರ ಎಕ್ಸ್ಟ್ರಾ ಏನು ಕ್ಲಾತ್ ಇರುತ್ತಲ್ಲ ಅದನ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ಈ ಎಕ್ಸ್ಟ್ರಾ ಇರೋ ಲೈನಿಂಗ್ ಕ್ಲಾತ್ನ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿ ಇದರಲ್ಲಿ ಮೆಜರ್ಮೆಂಟ್ ಮೂಲಕ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಎಕ್ಸ್ಟ್ರಾ ಉಳಿದಿರೋ ಕ್ಲಾತ್ನ ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಮತ್ತೊಂದು ಸರಿ ತೋರಿಸ್ತೀನಿ ನೋಡಿ. ನಾನು ಹಿಂಭಾಗ 14 ಇಂಚು ತೊಗೊಂಡಿದ್ದೀನಿ, ಮುಂಭಾಗನೂ 14 ಇಂಚೆ ತೊಗೊಂಡಿರೋದು. ಎರಡು ಸೇಮ್ ಮೆಜರ್ಮೆಂಟ್ ಇರಬೇಕು. ಈಗ ಸೈಡನ್ನು ಎಕ್ಸ್ಟ್ರಾ ಕ್ಲಾತ್ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಮತ್ತೊಂದು ಸಾರಿ ತೋರಿಸ್ತಿದ್ದೀನಿ ನೋಡಿ.
ಹಿಂಭಾಗ ಮುಂಭಾಗ ಸೇರಿದರೆ 14 14 28 ಇಂಚ್ ಆಗುತ್ತೆ. ಅದರಲ್ಲಿ 2 ಭಾಗ ಮಾಡಿದರೆ 14 ಇಂಚು ಬರುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ ನಾನು. ಈಗ ನಾನು ಮಿಡಲಲ್ಲಿ ಒಂದು ಗೆರೆ ಎಳೆದಿದ್ನಲ್ಲ, ಅದನ್ನ ಸಪ್ರೇಟ್ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಹಿಂಭಾಗ ಬೇರೆ, ಮುಂಭಾಗ ಬೇರೆ. ಈಗ ನಾನು ಮುಂಭಾಗನ ತೋರಿಸ್ತಾಯಿದ್ದೀನಿ ಯಾವ ರೀತಿ ಕಟ್ ಮಾಡ್ತಾಯಿದ್ದೀನಿ ಅಂತ. ಮೊದಲಿಗೆ ನಾವೀಗ ಬೋಟ್ ನೆಕ್ಕಿಗೆ ಯಾವ ರೀತಿಯಾಗಿ ನೆಕ್ ತೊಗೋತೀವಿ ಅಂದರೆ 32 ಸೈಜ್ಗೆ 7 ಇಂಚು ಬರುತ್ತೆ. ಹಾಗೆ ಆರ್ಮೋಲ್ ಕೂಡ 7 ಇಂಚು ಬರುತ್ತೆ. ಈಗ ನಾನು ನೆಕ್ 7 ಇಂಚು, ಆರ್ಮೋಲ್ ಕೂಡ 7 ಇಂಚು ತೊಗೊಂಡಿದ್ದೀನಿ. ರೆಡಿ ಬ್ಲೌಸ್ ಬಂದುಬಿಟ್ಟು 8.5 ಇದೆ. ಎಕ್ಸ್ಟ್ರಾ 2 ಇಂಚು ಇಟ್ಟಿದ್ದೀನಿ ಹೊಲಿಗೆಗಾಗಿ. ಈಗ ಅದನ್ನು ಕೂಡ ಒಂದು ಗೆರೆ ಹೇಳ್ಕೊಂಡಿದ್ದೀನಿ. ಈಗ ಕೆಳಗಡೆನೂ ಅಷ್ಟೇ 8 ಇಂಚಿಗೆ ಮಾರ್ಕ್ ಮಾಡಿಕೊಂಡು 2 ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀನಿ. ಈಗ ಬನ್ನಿ, ನೆಕ್ಕಿಗೆ ನಾನು 2.5 ಇಂಚಿನ ತೊಗೊಂಡಿದ್ದೀನಿ. ಆಮೇಲೆ ಮುಂಭಾಗ ನೆಕ್ಕಿಗೆ 6 ಇಂಚು ತೊಗೊಂಡಿದ್ದೀನಿ. ಈಗ 2 ಇಂಚು ಫ್ರಂಟು ಡೋರಿ ಬರುತ್ತಲ್ಲ, ಅದಕ್ಕೋಸ್ಕರ 2 ಇಂಚು ಸಾಕು, 2 ಇಂಚು ತೊಗೊಂಡಿದ್ದೀನಿ. ಈಗ ಭುಜ ಬಂದುಬಿಟ್ಟು 2.5 ಇಂಚು ಉಳಿಯುತ್ತೆ ನಮಗೆ. ಈಗ ಆರ್ಮೋಲಲ್ಲಿ 1 ಇಂಚು ತೊಗೊಂಡಿದ್ದೀನಿ, ಮುಂಭಾಗಕ್ಕೆ 1 ಇಂಚು. ಈಗ ನಾನು ಮುಂಭಾಗ ಕೊರಳಿ ಶೇಪಿಗೆ ಒಂದು ಗೆರೆ ಎಳ್ಕೊಂಡಿದ್ದೀನಿ. ಈಗ ನೋಡಿ, ನಾವು ನೆಕ್ಗೆ 2.5 ಇಂಚು ತೊಗೊಂಡಿದ್ದೆ, ಹಾಗೆ ಡೋರಿ ಶೇಪಿಗೆ ಅಂತ 2 ಇಂಚು ತೊಗೊಂಡಿದ್ದೆ. ಅಲ್ಲಿಗೆ 4.5 ಇಂಚು ಆಯಿತು. ಈಗ ನಾನು ಕೊರಳಿನಲ್ಲಿ 6 ಇಂಚು ತೊಗೊಂಡಿದ್ನಲ್ಲ, ಆ 6 ಇಂಚಲ್ಲಿ ಅರ್ಧ ಭಾಗ ಮಾಡಿದರೆ 3 ಇಂಚಾಗುತ್ತೆ. ಆ 3 ಇಂಚಲ್ಲಿ ಹಾಫ್ ಇಂಚು ಕಡಿಮೆ ಮಾಡಿದರೆ 2.5 ಇಂಚ್ ಆಗುತ್ತೆ. ನಮಗೆ ಶೇಪ್ ಬರೋದಕ್ಕೆ 2.5 ಇಂಚು ತಗೋಬೇಕು. ಮತ್ತೊಂದು ಸರಿ ತೋರಿಸ್ತಾ ಇದ್ದೀನಿ ನೋಡಿ. ನಾವು 2.5 ಇಂಚು ತೊಗೊಂಡ್ರೆ ಮಾತ್ರ ಸ್ವಲ್ಪ ಶೇಪ್ ಚೆನ್ನಾಗಿ ಬರುತ್ತೆ. ಕೊರಳಿನಲ್ಲಿ 6 ಇಂಚಲ್ಲಿ 3 ಇಂಚು ತೊಗೊಂಡಿದ್ದೀನಿ. ಆ 3 ಇಂಚಲ್ಲಿ ಡೋರಿಗಂತ ಶೇಪ್ ಮಾಡ್ಕೊಂಡಿದ್ನಲ್ಲ, ಅದರಲ್ಲಿ 2.5 ಇಂಚು ತೊಗೊಂಡ್ರೆ ಮಾತ್ರ ಈ ರೀತಿಯಾಗಿ ಶೇಪ್ ಬರುತ್ತೆ. ಬನ್ನಿ ಈಗ ಮತ್ತೊಂದು ಸಾರಿ ತೋರಿಸ್ತಾ ಇದ್ದೀನಿ ನಾನು. ಈಗ ನೆಕ್ ಶೇಪೆಲ್ಲ ಚೆನ್ನಾಗಿ ಹಾಕ್ಕೊಂಡಿದ್ದೀನಿ. ಈಗ ಆರ್ಮೋಲ್ ಶೇಪ್ ಹಾಕೋತಾ ಇದ್ದೀನಿ. ಆಗಲೇ ನಾನು 1 ಇಂಚು ತೊಗೊಂಡಿದ್ದೆ ಆರ್ಮೋಲಿಗೆ. ಈಗ ಪ್ರಿನ್ಸೆಸ್ ಕಟ್ಟಿಗೆ ಯಾವ ರೀತಿ ಮಾರ್ಕ್ ಹಾಕೋದಂತ ತೋರಿಸ್ತಾ ಇದ್ದೀನಿ ನೋಡಿ. 32 ಸೈಜು ಬ್ಲೌಸ್ ಇರೋರಿಗೆ ಒಂದು 3.5 ಇಂಚು ಸಾಕಾಗುತ್ತೆ ಪ್ರಿನ್ಸೆಸ್ ಕಟ್ ಮಾಡೋದಕ್ಕೆ. ಮೇಲ್ಗಡೆ ಭುಜದಿಂದ ಒಂದು 10 ಇಂಚಿಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ನೀವು ಮೇಲ್ಗಡೆಯಿಂದಾದರೂ ಮಾಡ್ಕೊಳ್ಳಿ, ಕೆಳಗಡೆಯಿಂದಾದರೂ ಮಾಡ್ಕೊಳ್ಳಿ. ಕೆಳಗಡೆಯಿಂದಾದರೆ 4 ಇಂಚು ಬರುತ್ತೆ. 1.5 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಹಾಗೆ ಮೇಲ್ಗಡೆ ಪ್ರಿನ್ಸೆಸ್ ಕಟ್ಟು ಶೇಪ್ ಬರೋದಕ್ಕೆ 2 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ನಮಗೆ ಪ್ರಿನ್ಸೆಸ್ ಶೇಪ್ ಬರೋದಕ್ಕೆ 3.5 ಇಂಚು ಸಾಕಾಗುತ್ತೆ 32 ಸೈಜು ಬ್ಲೌಸ್ ಇರೋರಿಗೆ. ನೋಡಿ, ಈಗ ನಾನು ಮತ್ತೊಂದು ಸರಿ ತೋರಿಸ್ತಾ ಇದ್ದೀನಿ.
ನೋಡಿ, ತುಂಬಾ ಈಸಿಯಾಗಿ ಈ ಪ್ರಿನ್ಸೆಸ್ ಕಟ್ಟು ಮತ್ತು ಫ್ರಂಟು ಡೋರಿ ನೆಕ್ನ ಸುಲಭವಾಗಿ ಕಟ್ ಮಾಡಿ ತೋರಿಸಿದ್ದೀನಿ. ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಬನ್ನಿ, ಮಾರ್ಕ್ ಹಾಕೋದೆಲ್ಲ ಮುಗ್ದಿದೆ. ನಾನು ಯಾವ ರೀತಿಯಾಗಿ ಮಾರ್ಕ್ ಹಾಕಿದ್ದೀನಿ ಅಂತ ನೋಡ್ಕೊಳ್ಳಿ ಒಂದು ಸರಿ. ತುಂಬಾ ಈಸಿಯಾಗಿ ಈಸಿ ಮೆಥಡ್ನಲ್ಲಿ ನಾನು ನಿಮಗೆ ಈ ಫ್ರಂಟ್ ಡೋರಿ ನೆಕ್ಕನ್ನ ತುಂಬಾ ಟ್ರೆಂಡಿಂಗ್ನಲ್ಲಿದೆ ಇವಾಗ, ಇದನ್ನು ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನೀವು ಕೂಡ ಮನೇಲಿ ಒಂದು ಸರಿ ಮೊದಲು ನ್ಯೂಸ್ ಪೇಪರ್ ಇರುತ್ತಲ್ಲ, ಅದ್ರ ಮೇಲೆ ಟ್ರೈ ಮಾಡಿ ನೋಡಿ, ಆ ನಂತರ ಕ್ಲಾತ್ ಮೇಲೆ ಟ್ರೈ ಮಾಡಿ. ಮೊದಲಿಗೆ ನಾನು ನ್ಯೂಸ್ ಪೇಪರ್ ಮೇಲೆ ಈ ರೀತಿ ಕಟ್ಟಿಂಗ್ ಮಾಡಿದ್ದೆ. ಇವಾಗ ಡೈರೆಕ್ಟಾಗಿ ಲೈನಿಂಗ್ ಕ್ಲಾತ್ ಮೇಲೆ ಕಟ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ನೀಟಾಗಿ ಬಂದಿದೆ. ಬೇರೆಯವರಿಗೂ ಕೂಡ ಇದೇ ರೀತಿಯಾಗಿ ಹೇಳ್ಕೊಟ್ಟಿದ್ದೆ ನಾನು, ಅವರು ಕೂಡ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಬನ್ನಿ, ಈಗ ಕಟ್ ಮಾಡಿದ ನಂತರ ಯಾವ ರೀತಿಯಾಗಿ ಕಾಣುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಈ ಟ್ರೆಂಡಿಂಗ್ ಬ್ಲೌಸ್ ಕಟ್ಟಿಂಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಅವರಿಗೆಲ್ಲನೂ ತಿಳಿಸಿ, ತುಂಬಾ ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋಣ ಏನಂತಾರೆ ಅವರೂ. ಬನ್ನಿ, ಈಗ ಕಟ್ ಮಾಡೋದಾಗಿದೆ. ಪ್ರಿನ್ಸೆಸ್ ಕಟ್ ಎಲ್ಲನೂ ಕಟ್ ಮಾಡೋದಾಗಿದೆ. ಈ ರೀತಿ ಜಾಯಿಂಟ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ಇದಕ್ಕೆ ಡೋರಿ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಪ್ರಿನ್ಸೆಸ್ ಕಟ್ಟು ವಿತ್ತು ಫ್ರಂಟ್ ಡೋರಿ ನೆಕ್ಕು ತುಂಬಾ ಟ್ರೆಂಡಿಂಗ್ನಲ್ಲಿರೋದು. ಈಸಿಯಾಗಿ ಕಟ್ ಮಾಡಿ ತೋರಿಸಿದ್ದೀನಿ. ಈಗ ಇದಕ್ಕೆ ನಾನು ಎರಡು ಸುಮ್ಮನೆ ಡೋರಿನ ಇಟ್ಟು ತೋರಿಸ್ತಾ ಇದ್ದೀನಿ. ನೈಸು ಡೋರಿ ಬರಬೇಕು ಇದಕ್ಕೆ. ನೋಡಿ, ಈ ಥರ ಡೋರಿ ಬರುತ್ತೆ ನೆಕ್ಕಿಗೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಬನ್ನಿ, ಈಗ ಬ್ಯಾಕ್ ಸೈಡು ನಾನು ಬೋಟ್ ನೆಕ್ನ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫ್ರಂಟಿಗೆ ನಾನು ನೆಕ್ಕಿಗೆ ಮತ್ತು ಭುಜಕ್ಕೆ ಎಲ್ಲ ಸೇರಿ 7 ಇಂಚ್ ಇಟ್ಟಿದ್ದೆ. ಈಗ ಇದಕ್ಕೂ ಕೂಡ ಸೇಮ್ ಆಗಿ ಇಡ್ತಾಯಿದ್ದೀನಿ, 7 ಇಂಚ್ ಇಡ್ತಾಯಿದ್ದೀನಿ. ಆರ್ಮೋಲಿಗೆ ಕೂಡ 7 ಇಂಚೇ ಇಡ್ತಾಯಿದ್ದೀನಿ. ನನಗೆ ಬೋಟ್ ನೆಕ್ಕಲ್ಲಿ ರೌಂಡ್ ನೆಕ್ ಅಂದರೆ ತುಂಬಾ ಇಷ್ಟ, ಅದಕ್ಕಾಗಿ ನಾನು ಜಾಸ್ತಿ ರೌಂಡ್ ನೆಕ್ಕೆ ಇಡ್ತೀನಿ. ಈಗ ನಾನು 7 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಆರ್ಮೋಲು ಫ್ರಂಟಿಗೆ 1 ಇಂಚು ತೊಗೊಂಡಿದ್ದೆ ನಾನು, ಈಗ ಬ್ಯಾಕಿಗೆ 1.5 ಇಂಚು ತೊಗೊಂಡಿದ್ದೀನಿ. 1.5 ಇಂಚು ತೊಗೊಂಡ್ರೆ ಶೇಪು ಚೆನ್ನಾಗಿ ಬರುತ್ತೆ ಬ್ಯಾಕ್ ಸೈಡು ಆರ್ಮೋಲಲ್ಲಿ. ಈಗ ನೋಡಿ, ನಾನು ಮೇಲ್ಗಡೆ ಭಾಗದಿಂದ ನಮಗೆ ನೆಕ್ ಶೇಪ್ ಎಷ್ಟು ಬೇಕಪ್ಪ ಅಂದರೆ 10 ಇಂಚು ತೊಗೊಂಡಿದ್ದೀನಿ. ನಿಮಗೆ 10 ಇಂಚು ಮೇಲ್ಪಟ್ಟಾದರೂ ತೊಗೊಳ್ಳಿ, ನನಗೆ 10 ಇಂಚು ಸಾಕು.
ಹಾಗೆ ನೆಕ್ಕಿಗೆ 4 ಇಂಚು ತೊಗೊಂಡಿದ್ದೀನಿ. ಶೋಲ್ಡ್ರ್ ಬಂದುಬಿಟ್ಟು 3 ಇಂಚು ಬರುತ್ತೆ. ಮತ್ತು ಈಗ ಬೋಟ್ ನೆಕ್ ಶೇಪಿಗೆ 3.5 ಇಂಚು ತೊಗೊಂಡಿದ್ದೀನಿ. ಸಾಕು, 3.5 ಇಂಚು ತೊಗೊಂಡ್ರೆ ಸಾಕು. ಯಾಕೆಂದರೆ 4 ಇಂಚು ತೊಗೊಂಡ್ರೂ ಪೂರಾ ಅದು ಬೋಟ್ ಶೇಪ್ ಅನಿಸಲ್ಲ, ಕೆಳಗಡೆ ಬಂದುಬಿಡುತ್ತೆ. ಹಾಗಾಗಿ ನಾನೇನು ಮಾಡಿದ್ದೀನಿ, 3.5 ಇಂಚು ತೊಗೊಂಡಿದ್ದೀನಿ. ಮತ್ತು ಅಲ್ಲಿ 3 ಇಂಚು ತೊಗೊಂಡಿದ್ದೀನಿ. ಈ ಕಡೆ 3.5 ಇಂಚು ತೊಗೊಂಡಿದ್ದೀನಿ, ನಲ್ಲಿ 3 ಇಂಚು ತೊಗೊಂಡಿದ್ದೀನಿ. ಈಗ ಮತ್ತೊಂದು ಸರಿ ತೋರಿಸ್ತಿದ್ದೀನಿ ನೋಡಿ. ಬೋಟ್ ನೆಕ್ಕಿಗೆ 3.5 ಇಂಚು, ಕೊರಳು ಬಂದ್ಬಿಟ್ಟು 4 ಇಂಚು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾವು ಬಟನ್ ಹಚ್ಚೋದಕ್ಕೆ 1 ಇಂಚು ತೊಗೊಂಡಿದ್ದೀನಿ, ನೋಡ್ಬೋದು ನೀವು. ಅಲ್ಲಿ 1 ಇಂಚು ತೊಗೊಂಡಲ್ಲಿಂದ ನಾವು ಅದರ ಅರ್ಧ ಭಾಗ ಮಾಡಿದರೆ ಎಷ್ಟು ಬರುತ್ತೆ ಅಂತ ಅಲ್ಲೊಂದು ಡಾಟ್ ಇಟ್ಕೋಬೇಕು. ತೋರಿಸ್ತಾ ಇದ್ದೀನಿ ನೋಡಿ. ಡಾಟ್ ಇಟ್ಕೊಂಡ ನಂತರ ಮತ್ತೆ 2.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೋಬೇಕು. ಈಗ ನಾವು ನೆಕ್ ಶೇಪ್ನ ಕೊಡೋಣ. ನಿಮಗೆ ಬ್ಯಾಕ್ ನೆಕ್ಕು ಯಾವ ರೀತಿಯಾಗಿ ಇಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಆ ಡಿಸೈನ್ ಇಟ್ಕೊಳ್ಳಿ ನೀವು. ನಾನಿಲ್ಲಿ ರೌಂಡ್ ಶೇಪೇ ನನಗೆ ತುಂಬ ಇಷ್ಟ, ಅದಕ್ಕಾಗಿ ನಾನು ರೌಂಡ್ ಶೇಪೇ ಹಾಕೋತಾ ಇದ್ದೀನಿ. ಸ್ವಲ್ಪ ಡೀಪ್ ಬೇಕಂದ್ರೂ ಡೀಪಾಗಿ ಮಾರ್ಕ್ನ ಮಾಡ್ಕೊಳ್ಳಿ. ತೋರಿಸ್ತಾ ಇದ್ದೀನಿ ನೋಡಿ ನಾನು. ನನಗೆ ರೌಂಡ್ ಶೇಪು ತುಂಬ ಇಷ್ಟ, ಅದಕ್ಕಾಗಿ ನಾನು ಯಾವಾಗಲೂ ಜಾಸ್ತಿ ರೌಂಡ್ ಶೇಪೇ ಕೊಡೋದು. ತುಂಬಾ ಚೆನ್ನಾಗಿ ಕಾಣುತ್ತೆ, ಒಂಥರ ಬಲೂನ್ ಥರ ಕಾಣುತ್ತೆ ಅದು. ಈಗ ನೋಡಿ ಬೋಟ್ ನೆಕ್ ಶೇಪ್ ಕೊಡ್ತಾಯಿದ್ದೀನಿ. ಪೂರ ಮೇಲ್ಗಡೆಯಿಂದ ಹೋಗಬಾರ್ದು, ಸ್ವಲ್ಪ ಒಂದು ಇಂಚು ಕೆಳಗಡೆಯಿಂದ ಶೇಪ್ನ ಕೊಟ್ಕೋಬೇಕು. ನಿಮ್ಗೆ ಹಂಗೆ ಅನುಕೂಲ ಆಗಲಿಲ್ಲ ಅಂತಂದರೆ 1 ಇಂಚು ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ ಶೇಪ್ ಕೊಟ್ಕೋಬೇಕು. ತುಂಬ ಅನುಕೂಲ ಆಗುತ್ತೆ ಮಾರ್ಕಿಂಗ್ ಮಾಡ್ಕೊಳ್ಳೋಕ್ಕೆ. ಬನ್ನಿ ಈಗ ಕಟ್ ಮಾಡ್ತಾಯಿದ್ದೀನಿ ನಾನು. ತುಂಬಾ ಈಸಿಯಾಗಿ ಕಟ್ ಮಾಡಿ ತೋರಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಮನೆಯಲ್ಲಿ ನ್ಯೂಸ್ ಪೇಪರ್ ಮೇಲೆ ಈ ರೀತಿಯಾಗಿ ಮೆಜರ್ಮೆಂಟು ಹಾಕ್ಕೊಂಡು ಆರಾಮವಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಕಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thanks for watching.